ಅಂತ ಅಂತವಲ್ ಬೇರೆ.
ಇಂಜೆಕ್ಷನ್ ಹಚ್ತಾರ. ಈಗ ನೋಡಿ, ಅಲ್ಲಿ ನಾವು ಹೊಂತೀವಿ ಹಾಸ್ಪಿಟಲಿಗೆ.
ದಿನ ಬರ್ತೀವಿ, ದಿನ ಹೋಗ್ತೀವಿ ಇಲ್ಲಿ ಬಂದು. ನೋಡಿ, ನನಗೆ ಆರಾಮಿಲ್ಲ ತ ನನ್ನ ಮಗ ನೋಡ್ರಿ ಎಷ್ಟು ತ್ರಾಸ ತೊಗೊಂಡು ಭಾಂಡ ತೊಳಿತಾನ. ನಾ ಈಗ ದವಾಖಾನಿಗೆ ಹೊಂಟೇನ್ರಿ ಫ್ರೆಂಡ್ಸ. ನಾ ಶಾಣ ಕೂಸ. ಒಂದೊಂದು ಸಲ ಭಾಳ ಅಂದ್ರೆ ಭಾಳ ಸಾಕಾಗ್ಬಿಡ್ತದೆ. ಇದೆಲ್ಲ ಎದಕ್ಕೆ ಬೇಕಾದ ಎಲ್ಲ ಬಿಟ್ಟು ಸುಮ್ಮನೆ ಕಡೆ ಹೋಗ್ಬಿಡ್ಬೇಕು, ಹಂಗೆ ಮನಸ್ಸು ಆಗ್ತದೆ ನೋಡು ಒಂದೊಂದು ಸಲ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ. ನೋಡ್ರಿ, ಅದಕ್ಕೆ ಅಂತಾರೆ ನೋಡ್ರಿ, ಹೆಣ್ಮಕ್ಳು ಇದ್ದಿದ್ದ ಮನೆ ಹೆಣ್ಮಕ್ಳಿಗೆ ಜರ ಏನಾರ ಐತಂದ್ರೆ ಮನೆ ಪೂರ ಚಿತ್ತರ ಪಿತ್ತರ ಆತತ. ಅದಕ್ಕೆ ಎಕ್ಸಾಂಪಲ್ ಇತ್ತು ನಮ್ಮ ಮನೆಗೆ ಅದ ನೋಡ್ರಿ. ಹಾಸಿಗೆ ಇಲ್ಲಿದಿಲ್ಲೇವ, ಎರಡು ಸಾಬರ್ ಇಲ್ಲೇ ಕೂತಾರ ನೋಡ್ರಿ. ಹೊರಗೆ ಮಳಿ ಅಂದ್ರೆ ಮಳಿ ಹೊಂಟದ. ಅವ್ರ ಪಪ್ಪನೂ ಲೇಟಾಗಿ ಎದ್ದಾರ. ಅವ್ರು ಲೇಟಾಗಿ ಎದ್ದಿನಂತ ಕೆಸಿನ ಬಡ ಬಡ ಡಬ್ಬಿ ನೀರು ಹಾಕೊಂಡು ಕೆಸಿನ್ರ ಆಫೀಸ್ ಖಾರ್ ಹೋಗ್ಯಾರ. ಇವ್ರಿಬ್ರಿಗೆ ರೆಡಿ ಮಾಡಿ ಇವ್ರಿಗಿಬ್ರಿಗೆ ಸಾಲಿಗೆ ಕಳಿಸ್ಲಿಲ್ಲ ಅವ್ರು. ಯಾಕಂದ್ರೆ ನಾನೇ ಲೇಟ್ ಆಗ್ಯದ.
छुट्टी है भैया आज, छुट्टी है।
ಹ್ಞೂ, ಆಯ್ತು ಚುಟ್ಟಿ ಈಗ.
नहीं, आज थी मैं छुट्टी।
ಹ್ಞೂ ಹ್ಞೂ ಮೆಂಟಲ್ ತೋ ನೋಡ್ರಿ ಫ್ರೆಂಡ್ಸ, ಎರಡು ಈಗ ಮನೆಗೆ ಕುಂತಾರ ನೋಡ್ರಿ.
मैं आपको कल मजाक कर रहा।
ಎದ್ದು ಓದ್ಕೋತ ಕುಂತಾರ ನೋಡ್ರಿ ಅವ್ರಿಗೆ. ಅವ್ರಿಗೆ ರೆಡಿ ಮಾಡಿ ಕಳಿಸ್ಲಿಲ್ಲ ರೀ ಸಂತೋಷ್, ತಮ್ಮ ತಾವು ಹೋಗ್ಬಿಟ್ರ ಆಫೀಸ್ಗೆ ಅವ್ರದವರು. ನನ್ನ ಕಣ್ಣಾಗಿ ನೀರು ನೋಡ್ರಿ ಹೆಂಗೆ ಹೊಂಟಾವ ಈಗ. ಈಗ ಡಾಕ್ಟರ್ ಬಲ್ಲಿ ಹೋಗ್ಬೇಕಂದ್ರೆ ಹೊಳಗ ಮಳಿ ಅಂದ್ರೆ ಮಳಿ ಹೊಂಟದ್ರಿ ಫ್ರೆಂಡ್ಸ್. ಈಗ ನೀರು ನೋಡ್ರಿ, ಅಷ್ಟು ನೆಗಡಿ ಆಗ್ಬಿಟ್ಟದ್ರಿ ನನಗೆ. ಡಸ್ಟ್ ಅಲರ್ಜಿ ಆಲತ್ತದ, ಹಿಂದೆ ಏನು ಡಸ್ಟ್ ಅಲರ್ಜಿ ಆಲತ್ತದೋ ಏನೋ ನನ್ಗೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಅದಕ್ಕೆ ಅಂತಾರ್ರಿ, ಮನೆಗೆ ಇದ್ದಿದ್ದ ಹೆಣ್ಮಕ್ಳು ಯಾವಾಗ ಭೀ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ಆರೋಗ್ಯಕರವಾಗಿರ್ಬೇಕಂತ ಕೆಸಿನ. ನಾ ಅಂದ್ರೆ ಭೀ ಭಾಳ ಹಿಮ್ಮತ್ ಮಾಡಿ ಹೇಳ್ತೀನಿ ರೀ ಫ್ರೆಂಡ್ಸ್ ಯಾವಾಗ ಭೀ. ನಿನ್ನ ರಾತ್ರಿನೂ ನಾನು ಏನು ಮಾಡ್ದೆ, ಇಡ್ಲಿದು ಮಾಡ್ಬೇಕಂತ ಎಲ್ಲ ಪ್ರಿಪೇರ್ ಮಾಡಿದಲ್ರಿ, ಬಟ್ ಬ್ಯಾಳೆ ಬೀಸಲಿಲ್ಲ, ಹಿಮ್ಮತ್ ಆಗಲಿಲ್ಲ, ನಾನು ಮನ್ಕೊಂಡ್ಬಿಟ್ಟೆ ರೀ ಫ್ರೆಂಡ್ಸ್. ಅವ್ರು ಚೀನಿ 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 ರಾತ್ರಿ ಬೆಳಗ ನಾನು ಅಳ್ಕೋತ ಕುಂತೀನಿ ನೋಡ್ರಿ ನಾ. ಬಟ್ ನಾ ವಿಡಿಯೋ ಪಿಡಿಯೋ ಮಾಡಲಿಲ್ಲ. ಅದಕ್ಕೇನೋ ಅಂತಾರಲ್ರಿ, ಏ ನೋಡಪ್ಪ ಇದನ್ನೇ ಎಲ್ಲ ಮಾಡ್ತಾ ಏನಕ್ಕೆ ನಂಗಾರ ಅದು ಬ್ಯಾಡೆ ಬಡತ್ ನಾನು ಮಾಡಲಿಲ್ಲ. ಮುನ್ ಮುಂಜೆ ಐದಕ್ಕೆ ನಿದ್ದೆ ಬಂದದ್ರಿ ನನಗೆ. ಅದು ಹಂಗತ್ತಾರ ಪಪ್ಪ ನನಗೆ ಎಬ್ಸಿಲ್ಲ, ನನಗೆ ತಾನೇ ರೆಡಿಯಾಗಿ ತಂತಾನೇ ಹೋಗ್ಬಿಟ್ಟಾನ. ಇವ್ರಿಬ್ರು ಅಂದ್ರೆ ಅಷ್ಟೇ ಕೂತು ಬಿಟ್ಟಾರ ನೋಡ್ರಿ. ಈಗ. ಈಗ ಇವೆಲ್ಲ ತೆಗೆದು ಕಸ ಗುಡಿಸಿ ಬೆಡ್ಶೀಟ್ ಜಾಡಿಸ್ಬೇಕು.
ಮಮ್ಮಿ, ಖುಷ್ಬೂ ವಾಲಿ ರೇಜರ್, ಖುಷ್ಬೂ ವಾಲಿ ರೇಜರ್.
ಅಚ್ಚಿ ಬಾತ್. ಇಷ್ಟೆಲ್ಲ ಕೆಲಸ ಮಾಡ್ಕೋಬೇಕು ನೋಡ್ರಿ. ಕಣ್ಣಿಗೆ ನೀರು ಮಾತ್ರ ಎಕ್ದಮ್ ಭಯಂಕರ ಹೊಂಟಾವ. ಇವೆಲ್ಲ ತೆಗೆದಿಡ್ಬೇಕು ನೋಡ್ರಿ. ರಾತ್ರಿನೇ ಎಲ್ಲ ಮಾಡ್ಬೇಕಂತೆಲ್ಲ ಇದಿಟ್ಟಿದ. ಈಗ ಬ್ಯಾಳಿಗೋಸ್ಕರ ಇವೆಲ್ಲ ತೊಳಿತೀನಿ.
ಏನಾಗದ ಅದಕ್ಕೆ?
ಮ್ಯಾಗ ಬುರು ಬಂದದ, ಚೇಂಜ್ ಮಾಡ್ಬೇಕು ಇವು ನೀರದು. ನೋಡ್ರಿ, ಈಗ ನಾವು ಒಂದಿಷ್ಟು ಏನು ಮಾಡ್ತೀನಿ ಅಂದ್ರೆ ಶಾವ್ಗೆ ಮಾಡ್ಲತ್ತೀನಿ. ಒಂದಿಷ್ಟು ಚಂದನದ ತುಪ್ಪ ಹಾಕಿಸಿದ್ರೆ ಚಂದ. ಈಗ ಶಾವ್ಗೆ ಮಾಡ್ಕೋಬೇಕಲ್ಲತ್ತೀನಿ. ಸ್ವಲ್ಪ ಮಾಡ್ತೀನಲ್ರಿ, ಅದಕ್ಕೋಸ್ಕರ ಜರನೇ ಬೆಲ್ಲ ತೊಗೊಂಡೀನಿ ನಾನು.
ಮಮ್ಮಿಗೆ ಇದು ಶಾವ್ಗಿ ಮಾಡ್ಲತ್ತಾಳ.
ಶಾವ್ಗಿ ಮಸ್ತ್ ಅನ್ನತ್ತ ನೋಡ್ರಿ. ತುಪ್ಪ ಹಾಕಿ ನೋಡ್ರಿ, ಇದ್ರಾಗ ಒಂದ್ ಎರಡು ಚಮಚ ತುಪ್ಪ ಹಾಕಿಸಿದ್ರೆ ಬೆಲ್ಲದ ನೀರು ಮಾಡ್ಕೇಸ ಹಾಕೇನಿ. ಇದು ಒಂದು ಜರಾನು ಒಂದೆರಡು ಕುದಿ ಬರ್ಲಿ ರೀ, ಬಂದ್ ಮಾಡ್ಬಿಡಮ್ರಿ ಅದಕ್ಕೆ ಸ್ಲೋ ಗ್ಯಾಸ್ ಮ್ಯಾಗ. ನೋಡ್ರಿ ಫ್ರೆಂಡ್ಸ, ಈಗ ನಾವು ಮೂರು ಜನ ನಾಷ್ಟಾರೇ ತಿಳ್ಕೊರಿ, ಊಟಾರೇ ತಿಳ್ಕೊರಿ. ಈಗ ಹನ್ನೆರಡುವರೆ ಒಂದಾಲಕ್ಕೆ ಹೊಂಟ ಟೈಮ್. ನನಗರೆ ಹೇಳೋದೇ ಆಗಿದ್ದಿಲ್ಲ. ಇವ್ರು ಮುಂಜಾನೆ ಚಕ್ಲಿ ಚುಡವ ಎಲ್ಲ ತಿಂದಿದ್ರು ಪಾರ್ಗಳು. ತೊ ಈಗ ನಾವು ಈಗ ನಾಷ್ಟಾರೇ ಊಟಾರೇ ತಿಳ್ಕೊರಿ ಮಾಡ್ಲತ್ತೀವಿ ನೋಡ್ರಿ. ಬಿಸಿ ಬಿಸಿ ನೋಡ್ರಿ, ನಾನು ಶಾವ್ಗೆ ಮಾಡ್ಕೊಂಡು ತುಪ್ಪ ನೋಡ್ರಿ ಹೆಂಗೆ ತಿಲಾಡಕತ್ತದ್ರಿ ಈಗ ನೋಡ್ರಿ. ಚಮಚ ನಿಂತು ಎರಡು ಚಮಚ ತುಪ್ಪ ಹಾಕ್ಬಿಟ್ಟೇನ್ರಿ ಇದ್ರಾಗ. ಮತ್ತೊಂದು ಬ್ಯಾಳಿ ಸಾರು ಗರಂ ಮಾಡ್ಕೊಂಡೀನಿ, ರೈಸ್ ಅದ ನೋಡ್ರಿ ಇದೇ. ಈಗ ನಾವು ಊಟ ಮಾಡ್ಲತ್ತೀವಿ. ಈಗ ಬರ್ರಿ ಊಟ ಮಾಡೋ. ಚಾವ್ ಮಾಡಬೇಡ್ರು. ನಾನು ನೋಡ್ರಿ ಈಗ ಒಂದು ಗೋಲಿ ನುಂಗಿನ ಕಾಂಬಿಫ್ಲೇಮ ಮತ್ತಂದ್ರೆ ನೋಡ್ರಿ ಜಂಡು ಬಾಮ್ ಹಚ್ಕೊಂಡೀನಿ ಅಂದ್ರೆ ಭೀ ನನಗೆ ಫುಲ್ಲ ಸಮಾಧಾನ ಆಗಲಾಗ್ಯದ ನೋಡ್ರಿ. ಗೋಲಿಗಳು ನುಂಗಿದ್ರು ಆರಾಮಾಗಲಾಗ್ಯದ, ಇನ್ನೊಂದು ಅಂಥದ್ದೇನು ಇದ್ದಿರ್ಬೇಕು ರೀ. ಭಾಳ ತ್ರಾಸ ಅಲ್ಲತ್ತದಪ್ಪ. ಮಳೆ ಏನು ಹೊಂಟದ ಹೊರಗೆ. ಮಳೆ ನಿಂದ್ವಾಗ ಸಂಜೆಗೆ ಮತ್ತೆ ಇನ್ನು ದವಾಖಾನಿಗೆ ಹೋಗ್ಬೇಕು ನೋಡ್ರಿ. ಯಪ್ಪ, ಇಬ್ರು ಸಾಬ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಏಮ್ಮ ಒಂದು ಕಡೆ ನಿಂತು ಚಾವ್ ಮಾಡಬೇಡ್ರಿ, ಏನು ಹೇಳ್ತೀನಿ? ಹಾಂ,
Okay bye.
ಬಾಯ್ ಬಾಯ್. ಓಕೆ ಅಮ್ಮ, ಬಾಯ್.
बोलवे.
ಎಟ್ಟ ಚಾವ್ ಮಾಡ್ತಾನೆ ನಮ್ಮಿಕ್ಕು.
ಇದು ಪಪ್ಪಂದು,
ಬಂದಾಗಿನ ಹಿಡಿದು ನನಗೆ ಬಂದಾಗಿನ ಹಿಡಿದು ನನಗೆ ಬೆಲ್ಲ ತಿನ್ನಿಸ್ಲತ್ತಾರ ನೋಡ್ರಿ ಕೂತ್ಕೇಸಿನ.
ಇದು ಪಪ್ಪಂದು.
ಸಾಕು, ನಾ ಎಷ್ಟು ತಿನ್ನಿಸ್ತಿ, ಎಷ್ಟೊತ್ತರ ತಿನ್ನತ್ತಿ, ಎಲ್ಲ ತಿನ್ನಿಸ್ಲತ್ತ ನಾವಾಗಿನ ಹಿಡಿದು. ಆ ಟ್ಯೂಷನಿಗೆ ಹೋಗಿ ಬಂದರು ನಾ ಏನು ಮನ್ಕೊಲಿಲ್ಲ, ನನಗೆ ಸಮಾಧಾನ ಆಗಲ್ಲ ಆಗ್ಯದ. ಖರೆ ಹೇಳ್ಬೇಕಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಲಿಟ್ರಲಿ ಮನಸ್ಸಿಲ್ಲ.
ಎರಡು ದಿನ ಚಂದ ಇರ್ತೀನಿ ರೀ, ಎರಡು ದಿನ ಆರಾಮ್ ತಪ್ಲತ್ತದ. ಹಿಂಗೆ ಆಲತ್ತದ ನೋಡ್ರಿ ನನಗೆ, ಏನು ಆಲತ್ತದ ಏನೋ ಗೊತ್ತಿಲ್ಲ. ಸೊ ಈಗ ಸ್ವಲ್ಪ ಕೈ ಕಾಲು ಮುಖದ ತಗೊಂಡು ಬಟ್ಟೆ ಚೇಂಜ್ ಮಾಡಿ ಫಸ್ಟ್ ದವಾಖಾನಿಗೆ ಹೋಗಿ ಬರ್ತೀನಿ ರೀ. ಕಾಂಬಿ ಫ್ಲೇಮ್ನು ತಿಂದು ನೋಡಲ್ಲ ಒಕ್ಕಟೆ ನೋಡ್ರಿ, ಜಂಡು ಬಾಮ್ ಹಚ್ಕೊಂಡಿನಿ, ಎಲ್ಲ ಮಾಡೀನಿ ಅಂದ್ರೆ ಭೀ ಒಟ್ಟ ಏನು ಆರಾಮ್ ಅನ್ಸಲಾಗ್ಯದ. ನೋಡಾಮ್ರಿ ಡಾಕ್ಟ್ರ್ ಕೇಳಾಮ್ರಿ. ನಮ್ಮ ಮನ್ಯಾಗ ಭಾಂಡೆ ಹಂಗೆ ಕೂತಾವ, ಬಟ್ಟೆ ಹಂಗೆ ಕೂತಾವ, ಅಲ್ಲಿ ಎಲ್ಲ ಕೆಲಸ ಅಲ್ಲಿ ಇದೆಲ್ಲ ಕೂತಾವ. ಅಣ್ಣ ಬಂದ ನೋಡಲ್ಲಿ. ಏ ಸಾವ್ಕಾಸ ಬರ್ರಿ ಜಗಳ ಆಡ್ತಾವ ನೋಡ್ರಿ ಅಣ್ಣ. ಯಾವಾಗ ನೋಡ್ದಾಗ ಜಗಳನೇ ಆಡ್ಕೋತಿರ್ತಾವ ನೋಡ್ರಿ. ಸ್ವಲ್ಪ ಫ್ರೆಶ್ ಆಗಿ ಫಸ್ಟ್ ದವಾಖಾನೆ ಹೋಗ್ಬರಮ್.
ಮಮ್ಮಿ ನನಗೆ ಹೋಲಕ್ ಆಗಲ್ಲ.
ನೀ ಹೋಗ್ಬೇಡಪ್ಪ, ನಾ ಮಿಕ್ಕು ಹೋಗ್ತೀವಿ ನೋಡ್ರಿ. ನಮ್ಮ ಚಿಕ್ಕ ಅಂದ್ರ ನೋಡ್ರಿ ಭಾಂಡ ತೊಳ್ಕೊಲತ್ತಾರ. ನೀವು ದವಾಖಾನಿಗೆ ಹೋಗೋ ಮಮ್ಮಿನ ಎಲ್ಲ ಮಾಡ್ಕೋತೀರಲ್ಲತ್ತ ನನ್ನ ಮಗ ಶಾಣೆ ಕೂಸ. ಓ ಹಲೋ, ಬರತನ ಬೇಡ ಬೇಡ ತೊಳ್ಕೊಂಡು ಕೇಸ ಕುಂದ್ರ ಮಗ, ಓಕೆನಾ ಅಮ್ಮ? ಹಾಂ, ಆಮ್ಯಾಗ ಹೋಮ್ವರ್ಕ್ ಮಾಡ್ಕೋತ ಕುಂದ್ರಾಕತ್ತೆ. ಹ್ಞೂ
ಮತ್ತು ಈಗ ಮಮ್ಮಿಗೆ ಹೋಗ್ತೀವಿ ಹಾಸ್ಪಿಟಲ್. ಇಲ್ಲಿ ಚಿಟಿ ಚಿಟಿ ಮಳೆ ಹೊಂಟದ.
ಹ್ಞೂ ಮಳಿನೂ ಹೊಂಟದ ನೋಡ್ರಿ ಸಂಕಟ. छींक इतना छींक आती है कंटिन्यूली चार बार ही ऐसा।
हल्का सा फीवर है, ज़्यादा नहीं है।
हाँ, और आँख में से नाक में से, एक तो यहाँ पे बैक में यहाँ पे भी पेन हो रहा है मेरे को, और पैर एकदम ऐसे अकड़ जा रहा है मेरा पूरा से मैं, और अंगूठा भी ऐसा हो जा रहा है। कुछ काटती हूँ ना सब्जी वगैरह कुछ भी काम करती एकदम ऐसे हो जा रहा है। और खांसी जुकाम ने मतलब
ಇಂಜೆಕ್ಷನ್ ಹಚ್ಚಾರ ಇಲ್ಲಿ ಒಳಗ.
ಯಪ್ಪ ಬ್ಯಾನಿ ಆಲತ್ತದ. ಶಾನು ಭಯ್ಯ ಹಚ್ಚರ, ಬಟ್ ಫುಲ್ ಪೇನ್ ಪೇನ್ ಆಲತ್ತದ ನನಗಂತೂ ಎಲ್ಲಿ ಒಂದು
ಇಲ್ಲಿ ಹಾಸ್ಪಿಟಲ್ ಇದು ಬ ಹೊರಗೆ ಬಂದೆ ಹಾಸ್ಪಿಟಲಿಂದ. ಇಲ್ಲಿ ನಮ್ಮ ಮಮ್ಮಿಗೆ ಹಾಲು ತೋರತ್ತಾರ. ಆ ಕಡೆ ನಮ್ಮ ಹೋಗ ಹಾದಿ ಅದ, ಆ ಕಡೆಗೆ ನಮ್ಮ ಟ್ಯೂಷನ್ ಅದ. ಈಗ ಮಮ್ಮಿಗೆ ಹಾಲಿಗೆ ಕುದಿಸ್ಲಿಕ್ಕೆ ಇಡ್ಲತ್ತಾಳ.
ಹ್ಞೂ ಕೈ ಕೂದಲತ್ತದ ನೋಡಪ್ಪ. ಇದು ಹಾಲು ಸ್ಲೋ ಇಟ್ಟೀನಿ, ಜರ ನೋಡ್ಕೋತೀನಿ. ಅಪ್ಪು ಒಂದ್ ಜರ ಏನಂದ್ರೆ ಕಾಫಿ ಮಾಡಿ ಕುಡಿದ ಕೆಸಿಂದ ನೋಡ್ರಿ ಗೋಲಿ ತೊಗೋತೀನಿ, ಇಂಜೆಕ್ಷನ್ ಮಾಡಿಸ್ಕೊಂಬಂದೀನಿ.
ಹ್ಮ್
ಎಲ್ಲಿ ಬ್ಯಾನಿ ಕೊಡ್ಲತ್ತಿ ಹೋಗಿ ಸುಮ್ಮ ಒಂದೊಳಗೆ ಕುಂದಿರ್ತೀನಿ. ನಡ್ರಿ ಹೋಗಾಮ. ಹೋಗಿ ಬಂದೀನಿ ರೀ. ಫುಲ್ ಅಂದ್ರೆ ಫುಲ್ ಇನ್ನೂ ಜಾಸ್ತಿ ಚೀಲ್ ಹೊಂಟದ. ಇಂಜೆಕ್ಷನ್ ಹಚ್ಕೊಂಬಂದೀನಿ, ಎಲ್ಲ ಹಚ್ಕೊಂಬಂದೀನಿ. ಕಾಲರಿ ಅದು ಪೂರ ಹಿಂಗೆ ಬಿಗಿಲಿಕತ್ತಾವ ನೋಡ್ರಿ ನನಗೆ.
ಈಗ ಹೆಂಡತಿ ಮತ್ತೆ ಗೋಲಿ ಗೋಲಿ ಅದಂತ ರೆಡಿ.
ಈಗ ಇಲ್ಲಿ ನೋಡ್ರಿ ನಮ್ಮ ಇಕ್ಕಣ್ ನೋಡ್ರಿ, ಈಗ ಕಾಲು ಒತ್ತಕತ್ತನ್ರಿ. ಈಗ ಸಾವ್ಕಾಸ್ ಓ ಅವಾಗಿನ ಹಿಡಿದು ಕಾಲು ಒತ್ತುತ್ತೀನಿ, ನಿನ್ ಕಾಲು ಒತ್ತುತ್ತೀನಿ ಅಂತ ನಿಂತಾನೀಗ. ಮುಂಜಾನೆ ಒಂದು ತೊಡಿ ನೋಡ್ರಿ ಈಗ ಕಾಂಬಿ ಫ್ಲೇಮ್ ಅಂದ್ರೆ ಭೀ ಏನು ಫಾಯ್ದಾನೇ ಆಗಿಲ್ಲ ನನಗೆ ಇದು. ಸಾರಿ, ಕಣ್ಣಾಗ ನೀರು ನೋಡ್ರಿ ನಾನು ಈಗ ತುಂಬಿ ತುಂಬ್ದಂಗೆ ಅವರೀಗ. ಅದೇ ಊರಾಗ ಇದ್ದೀವಂದ್ರೆ ಎಲ್ಲರೂ ಇರ್ತಾರೆ, ಫ್ಯಾಮ್ಲಿದವ್ರು ಎಲ್ಲರೂ ಇರ್ತಾರೆ ರೀ. ಯಾವ್ದು ಭೀ ಕಷ್ಟ ಇರಲ್ಲ, ಏನೋ ಅನ್ಸರ್. ಈ ಮನುಷ್ಯಾಗ ಎಷ್ಟು ಕಷ್ಟ ಇರಲಿ ದುಃಖ ಇರಲಿ, ಫ್ಯಾಮ್ಲಿದವ್ರ ಜೊತೆ ಇದ್ರೆ ಭಾಳ ಖುಷಿ ಅನ್ನಿಸ್ತದೆ, ಹೌದಲ್ರಿ? ಈಗ ನೋಡ್ರಿ ಇಲ್ಲಿ ದಿಲ್ಲಿದಾಗ ಏನು ದುಡ್ಕೊಂಡು ತಿಂದ್ರೆ ಏನು ರೀ, ಏನು ರೊಕ್ಕ ರೂಪಾಯಿ ಇದ್ರೆ ಸತ್ತಾಗ ಏನು ಜೊತೆ ಒಯ್ತೀವೇನು? ಈಗ ಹಿಂಗೆ ಇಲ್ಲಂದ್ರೆ ನಾವು ಹಿಂಗೆ ಇರ್ಬೇಕು ರೀ. ಅವ್ವ ಅಪ್ಪ ಇದ್ರೂ ಇರ್ಲಾರ್ದಂಗೆ, ಅತ್ತೆ ಮಾವ ಇದ್ರೂ ಇರ್ಲಾರ್ದಂಗೆ, ಬಂಧು ಬಳಗ ಇದ್ರೂ ಇರ್ಲಾರ್ದಂಗೆ, ಇದು ನಮ್ಮ ಹಣೆ ಬರ್ರಿ ಇಲ್ಲಿದು. ಎಷ್ಟು ತ್ರಾಸಲ್ಲಿ ಏನೇ ಆಗಲಿ ಎದ್ದು ಸೀದಾ ಮಾಡಬೇಕು, ಉಣ್ಬೇಕು, ತಿನ್ನಬೇಕು, ಮಕ್ಕ ಮಾರಿ ನೋಡಬೇಕು, ಏಳ್ಬೇಕು ರೀ. ಇದ್ರಕ್ಕಿಂತ ಚಂದ ಒಂದೊಂದು ಸಲ ಹೆಂಗೆ ಅನಿಸ್ತದೆ ಗೊತ್ತದ ರೀ, ಸುಮ್ಮ ಸಾವು ಬಂದು ಬಿಡ್ಬೇಕಪ್ಪ, ಇದನ್ನು ಒಂದು ಜೀವನ ಏನೋ ಹಿಂಗೆ ಅನಿಸ್ತದೆ ನೋಡ್ರಿ. ಯಾಕಪ್ಪ ಬೇಕಿದು ಎಲ್ಲ ನಮಗೆ ಹಿಂಗೆ ಅನಿಸ್ತದ. ಕಣ್ ನನಗರೆ ಭಾಳ ಆರಾಮ್ ತಪ್ತದ ರೀ. ಏನು ಏನಪ್ಪ ನನಗರೆ ಏನು ತಿಳಿಯಲ್ಲ ನೋಡಿ. ನಾ ಎಷ್ಟು ಖುಷಿ ಖುಷಿಯಾಗಿರ್ಬೇಕತ್ತೀನಿ ಅಟ್ಟು ನಾ ತ್ರಾಸ್ನಾಗ ಇರ್ತೀನಿ. ಎರಡು ದಿನ ಚಂದ ಇರ್ತೀನಿ, ಎರಡು ದಿನ ಆರಾಮ್ ತಪ್ತದ ನೋಡ್ರಿ ನನಗೆ.
ಜೊತೆ ಬಂದು ಹಾದ್ಸ ಈಗ ನೋಡಿ ಗೈಸ್, ಈಗ ಮಮ್ಮಿ ಈಗ ಕಾಫಿ ಮಾಡ್ತಿರೋ.
ನಿಂದ ನಿಂದ ಜರ ಜರ.
ಹಾಲು ಪೂರ ಚಲೋ ಬಿಟ್ಟದ.
ಇಲ್ಲಿ ನೋಡ್ರಿ ಹಾಲು ಇಟ್ಟೀನಿ ರೀ. ನಮ್ಮ ಚಿಕ್ಕಣ್ಣಗೆ ನೋಡೋಣ ನೀ ಅಂತಂದಿದ, ಅವನು ನೆನ್ಪಾರ್ ಬಿಟ್ಟಾನ. ಹಾಲು ನೋಡ್ರಿ ಇಷ್ಟು ಈಗ ಹಿಂಗಕ್ಕೆ ನೋಡ್ರಿ
ಅಯ್ಯಪ್ಪ.
ಮಾಡಿದ್ವು. ಇದು ಏನೋ ಅಂತಾರಲ್ರಿ, ಮಾಡಿದುಣ್ಣು ಮಾರೇ ಅಂತ. ಇದು ಸಾಫ್ ಮಾಡ್ಲಿಕ್ಕೆ ಇನ್ನೂ ಒಂದು ತಾಸು ಬೇಕ್ರಿ ನನಗೆ. ಎಟ್ಟನ ನೀರಾಗ ಕೈ ಹಾಕ್ಬಾರ್ದು ಅಂತ ಅಲ್ಲತ್ತೀನಲ್ರಿ, ಅಷ್ಟನ್ನ ನೀರಾಗ ಕೈ ಹಾಕ್ಲತ್ತೀನಿ ನೋಡ್ರಿ. ಇದ್ರಾಗ ನಾ ಮೂರು ಮಂದಿ ಕಾಫಿ ಮಾಡ್ಲತ್ತೀನಿ. ಅಲ್ಲಿ ಗ್ಲಾಸ್ ತಗೊಂಬಮ್ಮ.
ಹ್ಞೂ.
ಇದು ಯಾವಾಗ ಸಾಫ್ ಮಾಡ್ಬೇಕು ಹೇಳಿ ನೋಡಮ್ರಿ. ನಾ ನಾ ಎಷ್ಟು ನೀರಾಗ ಕೈ ಹಾಕಬಾರ್ದು, ಎಷ್ಟು ನೀರಿನಿಂದ ದೂರ ಇರ್ಬೇಕಲ್ಲತ್ತೀನಿ. ಇಲ್ಲಿ ನೋಡಿ ಇಂಡಕ್ಷನ್ ಮ್ಯಾಗ ಇಟ್ಟು ಹಾಲು ಚೆಲ್ಬಿಟ್ಟ ನಮ್ಮ ಇಕ್ಕು. ನಮ್ಮ ಚಿಕ್ಕು ಹೇಳಿದ್ರ ನೋಡ್ಕೊಪ್ಪ ನೀ ನಾನು ಅಂತಂದಿದ.
ನೋಡ್ರಿ, ಮಮ್ಮಿ ನಮ್ಮ ಸಲ ಕಾಫಿ ಮಾಡ್ತಾಳ. ಆಲ್ಮೋಸ್ಟ್ ಆಗದ.
ಸಕ್ಕರೆ ಕರ್ಗತ್ತದ
ನೋಡ್ರಿ, ಕಾಫಿ ರೆಡಿ ಆಗದ. ಕುಡ್ಲಿಕ್ಕೆ ನೋಡ್ರಿ.
ಬರ್ರಿ ಕಾಫಿ ಕುಡಿಯಮ್ರಿ ಫ್ರೆಂಡ್ಸ್.
ಹ್ಞೂ, ಕುಡಿಯಂಬರ್ರಿ. ಅಪ್ಪು, ನಾವೀಗ ಓದತ್ತು ನೋಡ್ರಿ, ಕಣ್ಣಾಗ ನೀರು ಹೊಂಟದ. ಯಾಕಂದ್ರೆ ಇವ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಲತ್ತಾನ. ಮಮ್ಮಿ ಮಕ್ಕೊಂಡಾಳ ನೋಡ್ರಿ. ಮಮ್ಮಿ ಅಂದಾಳ ಬಂದ್ಕೆಂದ್ರೆ ಒಚಿ ಎದ್ಕೆ ಏನ್ರೆ ಮಾಡ್ತಾಳ ಆಮ್ಯಾಗ. ಓ ಯಪ್ಪೋ, ಕಣ್ಣಾಗ ನೀರು ಹೊಂಟದ ನೋಡ್ರಿ.
ನಮ್ಮಿಬ್ರು ಸಾಬರೀಗ ಓದ್ಕೋತ ಕುಂತಾರೆ ನೋಡ್ರಿ ಫ್ರೆಂಡ್ಸ. ಚಿಕ್ಕನ ಕೆಲಸ ಎಲ್ಲ ಫೋನ್ನಾಗೆ ಅದ. ಫೋನ್ ಕೊಟ್ಟಾನ ಒಂದು ಸ್ವಲ್ಪ ನನಗೆ ವಿಡಿಯೋ ಮಾಡೋದ ಕೊಡಪ್ಪ ಅಂತಂದಿದ್ದಕ್ಕೆ ಇಬ್ಬರು ಸಾಬರಿಗೆ ಚಂದ ಓದ್ಕೋತ ಕುಂತಾರ.
देख
ಅವ ಎಷ್ಟು ಭಾಂಡೆ ತೊಳೆದು ನೀವು ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೋಳಿ ಮಾಡಿ ಇಟ್ಟಾನ.
जल्दी देख, जल्दी देख।
ಮಿಕ್ ಚಿಕ್ಕವಂಗೆಲ್ಲ ಮಾಡಬಾರ್ದು ಗಪ್ಪ ಕೆಲಸ ಮಾಡಪ್ಪು.
सबको कैसे
ಅವ್ರ ಪಪ್ಪ ಏನೋ ಬರ್ಲಕ್ಕೆ ಲೇಟ್ ಆಗ್ತದ ಅನ್ಲತ್ತಾರ, ಯಾವಾಗ ಬರ್ತಾರೋ ಏನೋ ಆ ಕಡೆ. ನೋಡ್ರಿ ಫ್ರೆಂಡ್ಸ್, ನಾ ಇದು ಊಟ ಮಾಡತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಟಮಾಟೆ ಮತ್ತಂದ್ರೆ ಚುಡವ ಹಾಕ್ಕೊಂಡೀನಿ. ಇದು ನಾ ಊಟ ಮಾಡಕತ್ತೀನಿ ನೋಡ್ರಿ. ಈಗ ಇವ್ರು ಮೂರು ಜನ ಕಲ್ತ್ಗೇಸೇನ್ರ ಹೊರಗೆ ಹೋಟೆಲ್ದಾಗ ಹೋಗ್ಕೇಸೇನ್ರ ಮಟನ್ ಚಿಕನ್ ತಿಂದು ಬಂದ್ರೆ ಶ್ರಾವಣ ಅದ ಅಂತಂದ್ರೂ ಕೇಳಿಲ್ಲ.
ಇಲ್ಲ ಮಟನ್ ತಿಂದು ಚಿಕನ್,
ಹ್ಞೂ ಚಿಕನ್ ತಿಂದಿರಿ? ನಿಮ್ಮ ಪಪ್ಪ ಫೋಟೋ ಕಳ್ಸ್ಯಾನ ನನಗೆ. ಏನು ಹ್ಞೂ
ಬಟರ್ ಚಿಕನ್.
ಬಟರ್ ಚಿಕನ್ ತಿಂತೀರಿ?
ಹಾಂ
ಹ್ಞೂ ನಾಚಿಕೆ ಶರಮ ಮಾನ ಮರ್ಯಾದೆ ಅನ್ನೋದು ಎಲ್ಲ ಮಾರ್ಕೊಂಡ್ಬಿಟ್ರಿ. ಅವರೇ ಮಾರ್ಕೊಂಡಾನ ಬಿಡು, ಅವ ಮೂರು ಬಿಟ್ಟ ನಾವು ನಿಮ್ಮ ಅಪ್ಪ ನೀವರೇ ಇಲ್ಲಲ್ಲ ಇಬ್ಬರು. ಹ್ಞೂ ನಿಮಗೆ ಜಾಸ್ತಿನ ಏನೂ ಹೇಳಂಗಿಲ್ಲ ರೀ. ಇವ್ರು ಮೂರು ಮಂದಿ ಇಟ್ಟು ಬೇಕಾದ್ರೆ ಇಷ್ಟು ಥರ್ಡ್ ಕ್ಲಾಸ್ ಆಗ್ಬಿಟ್ಟಾರ ಇವರು. ಶ್ರಾವಣದ ಮಾಡಬ್ಯಾಡ್ರು ಅಂತಂದ್ರೆ ಹೊರಗೆ ಹೋಗಿ ತಿಂದು ಬಂದಾರ ನೋಡ್ರಿ, ಮನ್ಯಾಗ ಮಾಡಲ್ಲ ಅನ್ನೋದಕ್ಕೆ ಜಗಳಾಡಿದಕ್ಕೆ ಮನ್ಕೊಂಡ ನೋಡ್ರಿ. ಈಗ ಶಟ್ಕೊಂಡ್ ಕೇಸಿನ ಕುಂಡಿ ಆ ಕಡೆ ಮಾರ್ಕೊಂಡು. ನಾಚಿಕೆ ಶರಮ್ ಇರಲಿ ಸ್ವಲ್ಪ, ಮನುಷ್ಯ ಆಗಿದ್ದೀರಿ ಏನು?
हाँ
ಮತ್ತು ನೋಡ ನಾ ಹೇಳಕತ್ತೀನಿ, ಮತ್ತು ನಾ ಹೊಡ್ಲಿಕ್ಕೆ ನಿಂತಂದ್ರೆ ನೋಡ.
अरे क्या हुआ?
ನನಗೆ ಸುಳ್ಳು ಹೇಳಿ ತಿಳಗೆ ಹೋಗಿದ್ರಿಲ್ಲ ನೀವು, ದುಕಾನ್ ಖೋಲತ್ತೀವಿ ಸಾಮಾನು ತೊಗೊಂಬರ್ಲತ್ತೀವಿ ನಾವು ಅಂತ ಕೇಸಿನ.
कौन सी? नहीं नहीं, वहाँ हम गए थे,
ನಾನು ಖರೇನು ಏನರೇ ತರ್ಲಕ್ಕೆ ಹೋಗ್ಯಾರೇನೋ ಅಂತ ಕೇಸಿನ ಮ್ಯಾಗಿ ಗೀಗಿ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡೋದು ಝಟ್ಪಟ್ ಮಾಡ್ತಾರಂತ ನಾ ಹತ್ತಿದ್ದೀನಿ.
सच सच बोला, वहाँ गए थे,
ತಾವು ತಿಂದು ಬಂದರೆ ನಂಗೆ ತಗೊ ನಾ ತೊಗೋಬೇಕಂದ್ರೆ ನಾ ಬ್ಯಾಡ ಅಂತ ಈಗ ನಾ ಈಗ ಈಗ ಇದು ಚುಡುವ ತಿನ್ಲತ್ತೀನಿ ರೀ ನಾ, ಗೊತ್ತದ ಈಗ.
वो बंद थी दुकान है ना। फिर मैं फिर मेहता चौक गए, वहाँ पे भी बंद थी दुकान, उससे भी आगे गए, वहाँ पे थी। फिर जा आए हम वहाँ पुलिस स्टेशन।
ನಿಮಗೆ ನಿಮ್ಗೆ ಚಿಕನ್ ತಿನ್ನುವಂತ ಯಾರಂದ್ರೆ ನಿಮಗೆ ಶ್ರಾವಣದ ಅಂತ ಗೊತ್ತದಲ್ಲ ನಿನಗೆ, ನಾಚಿಕೆ ಶರಮ್ ಇಲ್ಲ ನಿನಗೆ?
मैं भूल गया था, मैं भूल गया था, लेकिन मैंने पापा को मना किया वहाँ पर रह, सच सच बोल, बोला नहीं बोला, इसको भी बोला, इसने भी नहीं सुना।
ಹ್ಞೂ ಹ್ಞೂ ನಿಮ್ಮ ಪಪ್ಪ ಅಂತ ನಾಳೆಗಲ್ಲಿ ಹೇಳ್ತೀನೋ ಅಂತ ತಿಂತೀರೇನು ಇಬ್ರು? ಹ್ಞೂ ಚಿಕ್ಕಿ ಮಿಕ್ಕಿ ಮಾಡಬೇಡ ನೋಡ್ರ, ನಿಂಗೆ ನಂಗೆ ನಂಗೆ ಭಾಳ ಸಿಟ್ಟು ತರಿಸ್ಲತ್ತೀರಿ ನೋಡ, ನಾ ಖರೆ ಖರೆ ಹೇಳ್ತೀನಿ ನಿಮ್ಮಿಬ್ಬರಿಗೆ. ಹ್ಞೂ ತಿನ್ನತನ ತಿಂದು ನನಗೆ ಮತ್ತೆ ಚಂದ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀರಿ ನನಗೆ.
ए, मैं क्या वीडियो कॉल ಮಾಡಿ
ಫೋಟೋ ಕಳ್ಸನ ವಿಡಿಯೋ ಕಾಲ್ ಮಾಡ್ಯಾರ ನಿಮ್ಮ ಪಪ್ಪ ಗೊತ್ತದ ನನಗೆ.
वीडियो वो मेरे से गलती से वीडियो कॉल लग गया था, फिर काट दिया,
ಹ್ಞೂ
गलती से लगा था ना। बोल देख लो।
ಮಂದಿ ಮಕ್ಕಳದ್ ನೋಡಿ ಕಲೀರಲ್ಲೇ ಜರ, ಅವ್ರು ಹೆಂಗಿರ್ತಾರ ನೀವು ಹೆಂಗಿದ್ದೀರಲ್ಲ. ಊರಾಗ ಹೋಗಿ ನೋಡ್ರಿ ಜರ, ಆ ಪಾರ್ಗೋದ್ ತಿನ್ರಿ ಏನಾರೇ.
ಆ ನಾಯಿಗೆ ಬೆಲೆ ಕೊಡ್ತದ ಮತ್ತು ನಿಮಗೆ ಯಾರು ಬೆಲೆ ಕೊಡೋ ನೋಡಿ. ನೀವು ಹಿಂಗೆ ಆದ್ರೆ ಅಂದ್ರೆ ಏನು? ಆ ಮುಸ್ಲಿಮರ ಮನ್ಯಾಗೂ ಪಾಪ ಬಿಡ್ತಿರ್ಬೇಕು ತಿನ್ನೋದು ಉಣೋದು ಒಂದೊಂದು ದಿನ ಚಿಕನ ಮಟನ. ನೀವು ನೀವು ಪೂರಾನೇ ಆಕ್ರಿ ಆಗ್ಬಿಟ್ರಲ್ಲ ಅಲ್ಲಿ.
एक बार खा ली तो क्या हुआ?
ಒಂದ್ಸಲ ತಿಂದ್ರೆ ಏನಾಯ್ತು? ಶ್ರಾವಣದಂದು ಹೇಳಿನಿಲ್ಲ, ಮನ್ಯಾಗ ಮಾಡೋದಿಲ್ಲ, ತಿನ್ನೋದಿಲ್ಲ, ಉಣೋದಿಲ್ಲ, ತಂದಿನಿಲ್ಲ.
भगवान का महीना चल रहा है बिट्टू, भगवान का महीना है।
ಹ್ಞೂ ನಿಮ್ಮ ಇದು ಅದಕ್ಕೆ ವಿಡಿಯೋ ಮಾಡತ್ತೀನಿ, ಮಾಯಿ ಮುತ್ಯಾನು ನೋಡ್ತಾರೆ ಈಗ. ಹ್ಞೂ ನನಗೆ ಮ್ಯಾಗಿನೂ ತಂದಿಲ್ಲ, ಏನೂ ತಂದಿಲ್ಲ, ಖಾಲಿ ಬಂದ್ರೆ ತಿನ್ನಂಗಿದ್ರೆ ತಿನ್ನು, ಇಲ್ಲಾಂದ್ರೆ ಬಿಡು ಅಂತ ಕೇಸಿನ. ಅದಕ್ಕೆ ನಾವು ಒಲ್ಲ ಅಂದಿದ್ದಕ್ಕೆ ಇಲ್ಲಿ ನೋಡ್ರಿ ಈಗ ನಾ ಏನು ತಿನ್ಲತ್ತೀನಿ ರೀ ಈಗ. ಆರಾಮಿಲ್ಲ ಅಂತ ಕೇಸಿಂದ್ರ ಗೊತ್ತದ, ಮಕ್ಕೊಂಡಿನ ಅಲ್ಲಿ ಹೋಗಿ ಬಂದಲ್ರಿ ನಾನು. ಕಾಫಿ ಕುಡ್ದು ಕೇಸಿಂದ್ರ ಗೋಲಿ ನುಂಗಿ ಮಕ್ಕೊಂಬಿಟ್ಟೀನಿ ರೀ. ಸೀದಾನ ಎಷ್ಟಾಗ ಬಂದ ನನ್ಗೆ ಗೊತ್ತದ ರೀ, ಮನೆಗೆ ಹತ್ತುವರೆಗೆ ಬಂದಾನ ರೀ. ಚಿಕ್ಕಿ ಮಿಕ್ಕಿ ಎಲ್ಲ ಹೋಳಿ ಮಾಡಿಟ್ಟನ್ ಬಂದ್ಬೇಕು, ಸುಮ್ಮ ಅನ್ನ ಸಾರು ಮಾಡ್ತೀನಿ ಅಂತ ಅಂದಾನ ಫೋನಾಗ. ತಾನು ಆಲ್ರೆಡಿ ಅಲ್ಲಿ ತಿಂದು ಬಂದಾನ, ಕುಡ್ದು ತಿಂದು ಎಲ್ಲ ಮಸ್ತ್ ಅನ್ನೋದು ದೋಸ್ತರು ಕೂಡ ಪಾರ್ಟಿ ಮಾಡಿ ಬಂದಾನ ಮಂತ್ ಎಂಡ ಅಂತ ಕೇಸಿನ. ಹಾಂ, ಆ ಪಾರ್ಗಳಿಗೂ ತನ್ನ ಚಟಾನಿ ಹಾಕ್ಲಕತ್ತಾನ. ತಾವೊಬ್ಬ ಹಾದಿ ಬಿಟ್ಟಾನ, ಈಗ ಅವು ಎರಡು ಮಕ್ಳಿಗೂ ಹಾದಿ ಬಿಡಿಸ್ಬೇಕಂತಾನ. ಏನು ನಾಚಿಕೆ ಶರಮ್ ಅನ್ನೋದಿಲ್ಲ ನೋಡ್ರಿ ಇವ್ರ ಬಲ್ಲಿ. ಒಟ್ಟ ಏನು ನಾಚಿಕೆ ಶರಮ್ ಅನ್ನೋದೇ ಉಳ್ಕೊಂಡು ಬಿಟ್ಟಿಲ್ಲ ನೋಡ್ರಿ ಇವ್ರ ಬಲ್ಲಿ. ಭಯ ಭಕ್ತಿ ದೇವರನ್ನೋದು ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್.